ಇವನೇನಪ್ಪ ಚಿನ್ನದ ಅಂಗಡಿಲಿ ಏನ್ ಮಾಡ್ತಾನ ಅನ್ಬಿಟ್ಟು ನೋಡ್ತಾ ಇದೀರಾ? ವಿಡಿಯೋನ ಕೊನೆ ಗಂಟ ನೋಡಿ, ನಿಮ್ಗೆ ಎಲ್ಲ ಗೊತ್ತಾಗುತ್ತೆ.
ಹಾಯ್ ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. ಮತ್ತು ಇನ್ನೊಂದು ಏನು ಅಂತ ಹೇಳಿದರೆ, ನನಗೆ ಒಂಥರ ಖುಷಿ ಆಯ್ತಾ ಉಂಟು. ಯಾಕೆ ಅಂತ ಹೇಳಿದರೆ, ಇಷ್ಟು ದಿನ ನಮ್ಮ ಅಮ್ಮ ನನಗೆ ಕೊಡಿಸ್ತಾ ಇದ್ರು, ಇದೆಲ್ಲ ಅವರೇ ಕೊಡಿಸಿರೋದು. ಯಾಕಿದೆ ಇದು ಚೈನು ಎಲ್ಲ ಅವರೇ ಕೊಡಿಸಿರೋದು. ಇವತ್ತು ನನ್ನ ಕಡೆಯಿಂದ ನಾನು ಕೊಡಿಸ್ಬೇಕು ಅಂತ ಕರ್ಕೊಂಡು ಹೋಗ್ತಿದ್ದೀನಿ ನನ್ನ ದುಡ್ಡಲ್ಲೇ.
ಗೈಸ್, ಇವತ್ತು ನಮ್ಮ ಅಮ್ಮನಿಗೊಂದು ಸರ್ಪ್ರೈಸ್ ಕೊಡೋದ, ಬನ್ನಿ ಕರ್ಕೊಂಬರೋಣ. ಏನು ಹೇಳ್ತಾರೆ ಬನ್ನಿ.
ನನ್ನ ದುಡ್ಡಲ್ಲಿ ಅದೇ ವೀಡಿಯೋ ಮಾಡಿ ರೀಲ್ಸ್ ಮಾಡಿದ್ದೆ, ಅದು ರೀಲ್ಸ್ ಮಾಡಿದ ದುಡ್ಡಲ್ಲಿ ಅಂತ ಹೇಳಿದ್ರೆ, ಅದೇ ನಿಮ್ಮ ಎಲ್ಲ ನಿಮ್ಮ ಸಪೋರ್ಟಿಂದ ನಾನು ಇಲ್ಲಿ ಗಂಟ ಬಂದಿದ್ದೀನಿ ಅಂತ ಹೇಳಿದ್ರೆ ಅದು ನೀವೇ. ಬನ್ನಿ ಹೋಗೋಣ, ಹೆಂಗಿರ್ತದೆ ಏನು ಅಂತ ಅಂದ್ಬಿಟ್ಟು ಬನ್ನಿ ನೋಡ್ಕೊ ಬರೋಣ, ನೀವು ಬನ್ನಿ ಜೊತೆಗೆ.
ಇವನೇ ತರುಣ್ ಅಂತ ಈ ಅಂಗಡಿ ಓನರು. ಏನ್ ಹೇಳ್ತೀರಾ, ಫುಲ್ ಡಿಸ್ಕೌಂಟು. ಬನ್ನಿ ಮತ್ತೆ ಒಳಗ್ ದಾಳಿ ಮಾಡೇ ಬಿಡದ. ಏನೋ ಬಿಲ್ಡಪ್ ಅಲ್ಲಿ ಕರ್ಕೊ ಬಂದ್ಬಿಟ್ಟೆ, ಅಲ್ಲಿ ಇರೋ ರೇಟ್ ನೋಡ್ಬಿಟ್ಟು ನನ್ಗೆ ಒಂದೇ ಸರಿ ಶಾಕ್ ಆಗ್ಬಿಡ್ತು. ಇನ್ನೇನ್ ಮಾಡೋದು, ತಕೊಳ್ಳೇಬೇಕಲ್ವಾ, ಬನ್ನಿ ತಕೊಂಡೇ ಬಿಡೋದತ್ತಾಗೆ. ನನ್ನ ಹತ್ರ ಅರ್ಧ ಫೋನ್ ಪೇಲ್ ಇತ್ತು, ಅರ್ಧ ಕ್ಯಾಶ್ ಇತ್ತು. ಕೊನೆಗೂ ಪೇಮೆಂಟ್ ಆಯ್ತು, ಎಲ್ಲ ಆಯ್ತು. ಇನ್ನೇನ್ ನಮ್ಮ ಅಮ್ಮನ್ ಕೈಗೆ ರಿಂಗು ಹಾಕೇ ಬಿಡೋಣ ಬನ್ನಿ.
ಫೈನಲಿ ನಾನು ಕಾರ್ತಿಕ್ ಬಂದು ತಗೊಂಡೋಗಾಯ್ತು. ನೋಡಿ ಇವನೇ ಕ್ಯಾಮ್ರಾಮ್ಯಾನ್, ನಮ್ಮ ಕ್ಯಾಮ್ರಾಮ್ಯಾನ್. ಫೈನಲಿ ತಗೊಂಡಾಯ್ತು. ಬನ್ನಿ ನಮ್ಮ ಅಮ್ಮನ ಏನು ಹೇಳ್ತಾರೆ ಅಂತ ಕೇಳ್ಕೊಬರೋಣ ಬನ್ನಿ. ಸ್ವಲ್ಪ ಸ್ವಲ್ಪ ನಾಚಿಕೆ ಇಲ್ಲಿ, ಏನು ಅನ್ನಿಸ್ತು?
ಅದನ್ನು ಕಟ್ ಮಾಡು,
ನೀನು ಮಾತಾಡು ಅಲ್ಲಿ.
ಚೆನ್ನಾಗಿ ಅನಿಸ್ತು. ನನ್ನ ಮಗ ಮುಂದೆ ಇನ್ನೂ ತುಂಬ ಇನ್ನೂ ಜಾಸ್ತಿ ಚಿನ್ನ ತೆಗೆದುಕೊಡ್ಲಿ ನಿನ್ನ ಅಮ್ಮಂಗೆ. ಅಷ್ಟೇ ಅಷ್ಟೇ.
ಫುಲ್ಲು ನಾಚಿಕೆ ಅಂತಲೇ ಹೇಳ್ಬೋದು. ಫುಲ್ ನಾಚಿಕೆ, ಮಾತಾಡೋಕೆ ನಾಚಿಕೆ ಅಂತ ಹೇಳಿದ್ ನಾನು ಅಷ್ಟೇ. ಎಂತ
ಕೊನೆಗೂ ಈ ವಿಡಿಯೋ ನೋಡಿದ್ರಲ್ಲ, ನಿಮ್ಗೆ ಏನ್ ಅನಿಸ್ತು ಅಂದ್ಬಿಟ್ಟು ಒಂದು ಚಿಕ್ಕದಾಗಿ ಒಂದು ಕಮೆಂಟ್ ಹಾಕಿ.
ಮತ್ತೆ ನಿಮ್ಮ ಅಪ್ಪ ಅಮ್ಮಂಗೂ ಈ ತರ ಒಂದು ಸರ್ಪ್ರೈಸ್ ಕೊಟ್ಬಿಡಿ.
ಮತ್ತೆ ಎಲ್ರಿಗೂ ಧನ್ಯವಾದಗಳು.
Okay friends, bye.